ನಾನು ಅಡುಗೆ ಮಾಡಲ್ಲ, ನಮ್ಮ ಮನೆಯವರು ಅಡುಗೆ ಮಾಡ್ತಾರೆ. ಅವ್ರು ಏನು ಸ್ಪೆಷಲ್ ಮಾಡ್ತಾರೆ ಅಂತ ಕೇಳೋಣ ಬನ್ನಿ.
ಸ್ವಲ್ಪ ನೀರು ಹಾಕ್ಬೇಕು, ಬೇಯಕ್ಕಷ್ಟೇ.
ಅದು ಬಾಣಾವರದ್ ನಿನಗ್ ಆ ತರ ಇಷ್ಟ, ಭದ್ರಾವತಿ ಇವ್ನಿಗೆ ಈ ತರ ಇಷ್ಟ.
ಹ್ಞೂ ಸಖತ್ತಾಗೈತೆ. Hi, welcome back to my YouTube channel at Sush Akshay. ತುಂಬ ದಿನ ಆದಮೇಲೆ ವ್ಲಾಗ್ ಮಾಡ್ತಾ ಇದ್ದೀನಿ ನಾನು. ಅಲ್ಲಿ ಇಲ್ಲಿ ಬರೀ ಓಡಾಡೋದೇ ಆಗೋಯ್ತು. ಸೊ ಹಾಗಾಗಿ ಇವತ್ತು ಫ್ರೀ ಆಗಿದ್ವಿ ನಾನು ಮತ್ತು ನಮ್ಮ ಮನೆಯವರು. ಅವ್ರಿಗೆ ಇವತ್ತು ರಜಾ ಇತ್ತಲ್ಲ, ಹಾಗಾಗಿ ಇವತ್ತೇನು ಸ್ಪೆಷಲ್ ಅಂದರೆ ನಾನು ಅಡುಗೆ ಮಾಡಲ್ಲ, ನಮ್ಮ ಮನೆಯವರು ಅಡುಗೆ ಮಾಡ್ತಾರೆ. ಅವ್ರು ಏನು ಸ್ಪೆಷಲ್ ಮಾಡ್ತಾರೆ ಅಂತ ಕೇಳೋಣ ಬನ್ನಿ. ಓಕೆ ರೀ, ಏನು ಅಡುಗೆ ಮಾಡ್ತಿದ್ದೀರಾ?
ನಾನು ಏನು ಮಾಡ್ತೀನಿ ಅಂತ ಹೇಳಲ್ಲ, ಮಾಡಿ ತೋರಿಸ್ತೀನಿ. ಕಮಾನ್.
ಓ, ಏನು ಏನು ಮಾಡ್ತಿದ್ದೀರಾ?
ನಾನ್
ಏನು ಏನು
ನಾನ್ ವೆಜ್ಜಲ್ಲಿ ಏನೋ ಒಂದು ಮಾಡ್ತೀನಿ,
ಚೆನ್ನಾಗಿರುತ್ತೆ ತಾನೇ? I know, ನೀವು ತುಂಬ ಚೆನ್ನಾಗಿ ಮಾಡ್ತೀರಾ ಅಂತ ನಂಗೆ ಗೊತ್ತು.
ತಿಂದು ನೋಡು. ಚೆನ್ನಾಗಿದ್ರು ತಿನ್ಬೇಕು, ಇಲ್ಲ.
ಸೊ ಚಿಕನ್ ಚಿಕನಲ್ಲಿ ಏನೋ ಮಾಡ್ತಿದಾರಂತೆ, ಬಟ್ ತುಂಬ ಚೆನ್ನಾಗಿ ಮಾಡ್ತಾರೆ. ಏನು ಮಾಡಿದ್ರು ಬನ್ನಿ, ಅವ್ರು ಏನು ಮಾಡ್ತಾರೆ ಅಂತ ನೋಡೋಣ. ಫಸ್ಟು ಬನ್ನಿ, ಏನು ಮಾಡ್ತಾರೆ ತೋರಿಸ್. ಹಾಂ, ಫಸ್ಟು ಎಣ್ಣೆ ಹಾಕಬೇಕು.
ಎಣ್ಣೆ
ಸಾಕಷ್ಟು.
ಸಾಕು. ಅರ್ಧ ಕೆ ಜಿ ಚಿಕನ್ ಅಷ್ಟೇ ತಂದಿರೋದು. ನೀನು ಸಾಕಾ ಅಷ್ಟು ಅಂತ ಕೇಳ್ದಲ್ಲ ಅಂತ ಇನ್ನೊಂದು ಸ್ವಲ್ಪ ಹಾಕ್ತಾ ಇದ್ದೀನಿ.
ಓಕೆ, ನೆಕ್ಸ್ಟ್.
ಎಣ್ಣೆ ಬಿಸಿ ಎಣ್ಣೆ ಬಿಸಿ ಆಗಲಿ.
ಸೊ ನೆಕ್ಸ್ಟ್
ಅದಾದಮೇಲೆ ಮೆಣಸಿನ್ಕಾಯಿ.
ಸಿಡಿಯುತ್ತೆ, ಮೆಣಸಿನ್ಕಾಯಿ ಹಾಕ್ತಿದ್ದೀರಲ್ಲ, ಅದಕ್ಕೆ ಹಿಂದೆ ಬಂದೆ. ನೋ, ಸಿಡಿಸ್ಬೇಡ್ರಿ,
ಮೆಣಸಿನ್ಕಾಯಿ ಆದಮೇಲೆ ಮೆಣಸಿನ್ಕಾಯಿ ಜಾಸ್ತಿ ಹಾಕಲ್ಲ, ಬರೀ ಎರಡೇ ಎರಡು ಹಾಕಿರೋದು ಟೇಸ್ಟಿಗೆ.
ಟೇಸ್ಟಿಗೆ.
ಮೆಣಸಿನ್ಕಾಯಿ ಆದಮೇಲೆ ಈರುಳ್ಳಿ.
ಈರುಳ್ಳಿ ಈರುಳ್ಳಿ ಬ್ಲೆಂಡ್ ಆಗಬೇಕಾ?
ಈರುಳ್ಳಿ ಸ್ವಲ್ಪ ಬ್ಲೆಂಡ್ ಆಗಬೇಕು.
ಒಂದು ಸ್ವಲ್ಪ ಉಪ್ಪು.
ಉಪ್ಪು ಈಗಲೇ ಹಾಕಿದ್ರೆ ಈರುಳ್ಳಿ ಸ್ವಲ್ಪ ಜಲ್ದಿ ಬೇಯುತ್ತೆ ಅಂತ ವಾಡಿಕೆ.
ಓ,
ಹತ್ತು ನಿಮಿಷದಲ್ಲಿ ಆಗುತ್ತೆ. ನಿಮ್ಮ ಬಾಣಾವರ ಚಿಕನ್ ಥರ ಎಣ್ಣೆ ಮೇಲೆ ಚಿಕನ್ ಹಾಕಲ್ಲ ನಾವು.
ಬಾಣಾವರ ಅದು ಭಾನುವಾರ ಅಲ್ಲ. ನಮ್ಮ ಬಾಣವರಕ್ಕೆ ಅವಮಾನ ಮಾಡ್ತೀರಾ?
ಬಾಣಾವರಕ್ಕೆ ಅವಮಾನ ಮಾಡ್ತಿಲ್ಲ.
ಹ?
ನೀನು ಅವತ್ತೊಂದ್ಸರಿ ಮಾಡಿದ್ದಲ್ಲ,
ಅದ್ ನಮ್ಮ ಮನೆ ಸ್ಪೆಷಲ್, ಹಂಗೆ ಮಾಡೋದು.
ಎಣ್ ಈರು ಎಣ್ಣೆ ಮೇಲೆ ಈರುಳ್ಳಿ, ಸೊ ಏನೋ ಎಣ್ಣೆ ಮೇಲೆ ಚಿಕನ್ನು.
ಎಣ್ಣೆ ಮೇಲೆ ಚಿಕನ್ ಹಾಕಿ ಸಿಡ್ಸಿದ್ದು, ಅದನ್ನ ಹೇಳ್ತಿದ್ದೀರಾ?
ಆಗಿದೆ, ಬ್ಲೆಂಡ್ ಆಗಿದೆ.
ಮಾಡ್ತಿರೋದು ನಾನಾ ನೀನು?
ಅಲ್ಲ, ಸಪೋರ್ಟಿವ್ ಆಗಿ ಹೇಳ್ತಿದ್ದೀನಪ್ಪ, ಅದಕ್ಕೆ ಯಾಕೆ ಹಂಗೆ ಆಡ್ತೀರಾ?
ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ನೆಕ್ಸ್ಟ್
ಹ್ಮ್ ಗಮ್ಮಂತೈತೆ. ನಳ ಮಹಾರಾಜ ಹೇಳಲ್ವಾ ಏನೋ ಸಾಂಗು?
ನನಗೆ ಸಾಂಗೆ ಬರಲ್ವೇ?
ಪಾ, ಎಷ್ಟು ಚೆನ್ನಾಗಿ ಸಾಂಗ್ ಹೇಳ್ತೀರಾ, ಸುಳ್ಳು ಹೇಳ್ತೀರಾ? ನಿಜವಾಗ್ಲೂ ಎಷ್ಟು ಚೆನ್ನಾಗಿ ಹಾಡು ಹೇಳ್ತಾರೆ, ನಾನು ಕೇಳ್ದಾಗ ಮಾತ್ರ ಹೇಳಲ್ಲ.
ಸೊ ಅದಾಯಿತು.
ಟೊಮೆಟೊ ಹಾಕ್ತೀರಾ? ಹಾ,
ಇರ್ಬೋದೇನಪ್ಪ, ಮಳೆನೇ ಬರ್ತಾನೆ ಇವತ್ತು. ಬೆಂಗಳೂರು ಮಳೆ ಬರ್ತಾ ಇಲ್ಲ. ಯಾರ್ದಾರು ಏರಿಯಾದಲ್ಲಿ ಮಳೆ ಬರ್ತಾ ಇದ್ರೆ ಕಮೆಂಟ್ ಮಾಡಿ ಹೇಳಿ, ಅಲ್ಲಿಗೆ ಬರ್ತೀವಿ ಅಂತ.
ನಮ್ದು ನಮ್ಮ ಮನೆಯಿಂದ ಹೋಗಕ್ ದೂರ ಆಗುತ್ತೆ. ಅಲ್ಲಿಗೆ ಹೋಗೋ ಅಷ್ಟೊತ್ತಿಗೆ ಮಳೆ ಬಂದು ನಿನ್ ಮಳೆ ಬಂದು ನಿಂತೋಗ್ಬಿಟ್ರೆ ಏನ್ ಮಾಡೋದು ಏನ್ರಿ?
ಆಮೇಲೆ ಬೇರೆಯವ್ರ ಮೆಸೇಜ್ ಮಾಡಿ ಅದೆಲ್ಲಿದೆ ಅಲ್ಲಿಗೆ ಹೋಗೋಣ.
Okay okay.
ಅನ್ನ ಮಾಡಬೇಕಾದ್ರೆ ಸುಮ್ಮನೆ ಇದ್ಬಿಡ್ಬೇಕು, ತಲೆ ತಿನ್ನಬಾರ್ದು.
ನಾನು ತಲೆ ತಿಂತಿದ್ದೀನಾ?
ಅದಾದ್ಮೇಲೆ ಇದಾಗಬೇಕಿತ್ತು, ಇದಾದ್ಮೇಲೆ ಅದಾಗಬೇಕಿತ್ತು ಅಂತ ಸುಮ್ಮನೆ ತಿನ್ಬೇಕು. ಚೆನ್ನಾಗಿಲ್ಲ ಮಾತಾಡ್ಬೇಕು. ದಿಢೀರಂತ ಆಗುತ್ತೆ. ಬ್ಯಾಚುಲರ್ಸ್ಗಳು ಮನೇಲಿ ಸಂಡೆ ಗಿಂಡೆ ಕುತ್ಕೊಂಡ್ರೆ ಹತ್ತು ನಿಮಿಷದಲ್ಲಿ ಚಿಕನ್ ಮಾಡ್ಕೊಂಡು ಬಾರಿಸ್ಬೋದು. ಚಿಕನ್ ಬೇಯಿಸೋ ಸ್ವಲ್ಪ ಟೈಮ್ ಆಗುತ್ತೆ ಅಷ್ಟೇ
ಆಮೇಲೆ
ಅಷ್ಟೇ.
ಇವಾಗ ನೀವು ಬ್ಯಾಚುಲರ ಏನು?
ನನ್ನ ಮಕ್ಕ ನೋಡ್ಕೊಂಡಿದ್ದೀರಿ ಫ್ರೆಂಡ್ಸ್.
ಹೊಟ್ಟೆ ಹಸಿತೈತೆ ನನಗೆ. ಅವೋ ರೀ, ಹೊಟ್ಟೆ ತುಂಬಾ ಹಸಿತೈತೆ. ಚಪಾತಿ ಮಾಡ್ಲಾ ನಾನು?
ಹ್ಞೂ ಮಾಡು.
ಏನ್ ಗೊತ್ತಾ, ಗ್ರೇವಿ ಮಾಡೋದೊಂದೇ ಅಲ್ಲ ಅಲ್ಲ ಫ್ರೈ ಮಾಡ್ತಿದ್ದೀರಲ್ಲ, ಏನೋ ಮಾಡ್ತಿದ್ದೀರಾ, ನಂಗೆ ಗೊತ್ತಿಲ್ಲ ಅದೇನ್ ಮಾಡ್ತಿದ್ದೀರಾ ಅಂತ. ಅದ್ರ ಜೊತೆಗೆ ಚಪಾತಿನೂ ಮಾಡ್ಬೇಕು ತಾನೆ, ಅದನ್ನ ಮಾತ್ರ ನಾನು ಯಾಕೆ ಮಾಡ್ಲಿ?
ನನಗೆ ಚಪಾತಿ ಮಾಡಕ್ಕೆ ಬರಲ್ವಲ್ಲ.
ಮತ್ತೆ ಇವಾಗ ಗ್ರೇವಿ ಅಲ್ಲ, ಅದೇನು ಮಾಡ್ಕೊಂತಿದ್ದೀರಲ್ಲ, ಅದಕ್ಕೇನ್ ತಿಂತೀರಾ ಸೈಡ್ಗೆ?
ಚಪಾತಿ
ಚಪಾತಿ ನೀವೇ ಒಬ್ರೇ ಇದ್ದಾಗ?
ಒಬ್ಬರೇ ಇದ್ದಾಗ ಅದನ್ನ ಏನು ಬೇಕಾದ್ರೆ ಅನ್ನ ಅನ್ನಕ್ಕೆ ಬೇಕಾದ್ರೆ ತಿನ್ಬೋದು, ಸೈಡ್ಸಿಗೆ ಬೇಕಾದ್ರೆ ತಿನ್ಬೋದು, ಫ್ರೈ ಥರ.
ಹ್ಮ್ ಸೊ ಇವಾಗ ನಾನಿದ್ದೀನಿ ಅಂತ ನಾನು ಚಪಾತಿ ಮಾಡ್ಬೇಕು, ಇಲ್ಲ ಅಂದಿದ್ರೆ ನಾನಿಲ್ಲ ನಾನಿಲ್ಲ ಅನ್ಕೊಳ್ಳಿ, ಅಮ್ಮು ಇಲ್ಲ, ಅಮ್ಮು ಊರಿಗೆ ಹೋಗಿದ್ದಾಳೆ, ನಾನು ಒಬ್ನೇ ಇದ್ದೀನಿ.
ಇಲ್ಲ ಅಂದ್ರೆ ಅನ್ನ ಮಾಡ್ಕೊಂಡು. ನಮ್ಮದು ಕಲಿಯುಗ, ಎಲ್ಲ ರೆಡಿಮೇಡ್ ಬಂದೈತೆ. ತವದ ಮೇಲೆ ಹಾಕೊಂಡು ಹಿಂಗಂದ್ರೆ ಆಯಿತು, ಚಪಾತಿನೂ ಇದೆ ಪರೋಟನೂ ಆಗುತ್ತೆ.
ಅಯ್ಯೋ, ಓಕೆ, ಚಪಾತಿ ಮಾಡ್ಲಾ ನಾನು?
ಮಾಡು.
ಏನೇನ್ ಹಾಕ್ತಿದ್ದೀರಾ ಈಗ? ಅರಿಶಿನ ಮತ್ತೆ ಖಾರದ ಪುಡಿ.
ಅರಿಶಿನ ಹಾಕ್ತೆ, ಅದ್ರ ಮೇಲೆ ಖಾರದ ಪುಡಿ ಹಾಕ್ತಾ ಇದ್ದೀನಿ.
ಹ್ಮ್ ನೋಡಿ ನೋಡಿ ಹಾಕ್ತಿದ್ದಾರೆ. ಸಾಕು, ಖಾರ ಇದೆ ಅದು. ನಾನು ಚಪಾತಿ ಮಾಡ್ತೀನಿ. ಸರಿ, ಚಪಾತಿ ಮಾಡೋದನ್ನ ತೋರಿಸ್ತೀನಿ.
ಅದಾದಮೇಲೆ ಗರಂ ಮಸಾಲೆ.
ಗರಂ ಮಸಾಲೆ.
ಗರಂ ಮಸಾಲೆ ರೆಡಿ ಇರಲಿಲ್ಲ, ಅದಕ್ಕೆ ಒಂದು ಮನೆ ಮಾಡಿ ಇರಲಿಲ್ಲ ಅಂತೇಳಿ ಹೊರಗಡೆಯಿಂದ ತಂದೆ.
ಓ ಹೌದಾ?
ನಾನು ಹೆಂಡತಿ ಮಾಡಿಲ್ಲ,
ಹಾ,
ಅದಕ್ಕೆ ಹೊರಗಡೆಯಿಂದ ತಂದೆ.
ನನ್ಗೆ ಯಾಕೆ ಹೇಳ್ತೀರಾ?
ಮತ್ತು ಹೋಮ್ ಮೇಡ್ ತಾನೇ ತಿನ್ನಬೇಕು. ಇಷ್ಟೇ ಐದೇ ಇಂಗ್ರೀಡಿಯೆಂಟ್ಸು. ಬೇಯಕ್ಕೆ ಸ್ವಲ್ಪ ಹತ್ತು ನಿಮಿಷ ಆಗುತ್ತೆ ಚಿಕನ್ನು. ಅದು ಹಾಕ್ಬಿಟ್ರೆ ಚಟ ಪಟ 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 ಅನ್ನತ್ತೆ.
ಹಾ, ಒನ್ ಮೋರ್ ಒನ್ ಮೋರಾ?
ಹ್ಞೂ, ಮತ್ತೆ ಈ ಫ್ರೈಗೆ ಧನಿಯಾ ಪುಡಿನೇ ಮೇಯ್ನು.
ಓಕೆ, ಇದಕ್ಕೆ ಓಕೆ.
ಧನಿಯಾ ಪುಡಿನೇ ಟೇಸ್ಟು. ಸೊ ಧನಿಯಾ ಪುಡಿ ಮಾತ್ರ ಮಿಸ್ ಮಾಡಬೇಕು.
ಓ ಓಕೆ ಓಕೆ.
ಇದು ಭದ್ರಾವತಿ ಸ್ಪೆಷಲ್ಲು, ನಮ್ಮಮ್ಮ ನನಗೆ ಹೇಳ್ಕೊಟ್ಟಿದ್ದು. ಹೋದ್ಸಲಿ ನಿಮ್ಮಮ್ಮ ನಿನಗೆ ಹೇಳ್ಕೊಟ್ಟಿದ್ರಲ್ಲ, ಇದರಲ್ಲಿ ನಮ್ಮಮ್ಮ ನನಗೆ ಹೇಳ್ಕೊಟ್ಟಿದ್ದು.
ಏನಂದ್ರೆ ಇನ್ನೊಂದ್ಸಲ ಹೇಳಿ
ಇದು ನಮ್ಮಮ್ಮ ನನಗೆ ಹೇಳ್ಕೊಟ್ಟಿದ್ದು ಭದ್ರಾವತಿ ಸ್ಪೆಷಲ್.
ಅಮ್ಮ. ನೀವು ಅಮ್ಮ ನೋಡ್ರಿ ಅಮ್ಮ, ಇಲ್ಲಿ ವಿಡಿಯೋದಲ್ಲಿ ಇದ್ದೀರಾ ನೀವು,
ಹಾ.
ವಿಡಿಯೋ ವಿಡಿಯೋದಲ್ಲಿ ಬರ್ತಿದ್ದೀರಾ ನೋಡ್ರಿ.
ನಾನ್ ಬರ್ತಾ ಇದ್ದೀನ.
ಹೌದು.
ಮಮ್ಮಿ, ಈ ಚಿಕನ್ ಫ್ರೈ ಬಗ್ಗೆ ಏನು ಹೇಳಕ್ ಇಷ್ಟಪಡ್ತೀಯಾ?
ಚಿಕನ್ ಫ್ರೈ ನನ್ ಮಗನ್ ತುಂಬಾ ಇಷ್ಟ.
ಯಾಕೆ ನಂಗಿಷ್ಟ ಇಲ್ಲ, ಅವ್ರಿಗೆ ಮಾತ್ರ ಇಷ್ಟನಾ?
ಸ್ವಲ್ಪ ನೀರು ಹಾಕ್ಬೇಕು, ಬೇಯಕ್ಕಷ್ಟೇ.
ಅದು ಬಾಣಾವರದ ನಿನಗ್ ಆ ತರ ಇಷ್ಟ, ಭದ್ರಾವತಿ ಇವ್ನಿಗೆ ಈ ತರ ಇಷ್ಟ.
ಗಮ್ಮ ಅಂತೈತೆ. ಹ್ಮ್
ಅದ್ ಯಾವ ತರ ತಿಂದ್ ಬೆಳೆದಿರ್ತಾರೋ ಆ ತರ ಹಂಗೆ ಇಷ್ಟ ಆಗ್ತಾ ಹೋಗ್ತವೆ. ನೀನ್ ಆ ತರ ಬೆಳೆದು ಇಷ್ಟ ತಿಂದ್ ಇಷ್ಟ ಪಟ್ಟಿದ್ಯಾ, ಆ ತರ ಇಷ್ಟ ಇವನಿಗೆ, ಈ ತರ ಇಷ್ಟ.
ತೋರ್ಸು ಒಂದ್ಸರಿ.
ಘಮ ಘಮ ಅಂತೈತೆ.
ತಿಂಡಿ ತಿಂದಿಲ್ಲ.
ಈಗ ತಿಂತೀವಿ, ಆಯ್ತು.
ಟೈಮ್ ಎಷ್ಟು ಗೊತ್ತಾಯ್ತಾ?
ಸೊ ಇದನ್ನ ಸ್ವಲ್ಪ ಎಲ್ಲ ಕಲಸಿ ನೀಟಿಗೆ ಚಿಕನ್ ಬೇಯಕ್ಕೆ ಮುಚ್ಚಿಬಿಟ್ಟು ಇಟ್ಬಿಡೋದು.
ಸಾಕು ಬಡಿದಿದ್ದು. ಮುಚ್ಚ್ರಿ ಅದು ಪ್ಲೇಟಲ್ಲಿ.
ಬಿಡು.
ಸೊ ಅವರು ಚಿಕನ್ ಗ್ರೇವಿ ಮಾಡಿದ್ದಾರೆ,
ಚಿಕನ್ ಗ್ರೇವಿ ಅಲ್ಲ, ಚಿಕನ್ ಚಿಲ್ಲಿ ಫ್ರೈ.
ಏನೋ ಒಂದು ಮಾಡಿದ್ದಾರೆ. ಅದಕ್ಕೆ ಚಪಾತಿ ಮಾಡಬೇಕಲ್ಲ, ಸೊ ನಾನು ಚಪಾತಿ ಹಿಟ್ಟನ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಚಪಾತಿ ಲಟ್ಟಿಸ್ತೀನಿ. ಅವ್ರದ್ದು ಗ್ರೇವಿ ಆಗಬೇಕಲ್ಲ, ಅಲ್ಲಿವರೆಗೂ ಚಪಾತಿ ಆದರೂ ಮಾಡೋಣ. ಚಪಾತಿನೂ ಮಾಡ್ರಿ ಅತ್ಲಾಗೆ ಈಸಿ ಆಗುತ್ತೆ ನನಗೆ.
ನನಗೆ ಬರ್ಬೇಕಲ್ಲ ಚಪಾತಿ ಮಾಡಕ್ಕೆ,
ಈಸಿ, ಅದೇನು ಲಟ್ಟಿಸಿದ್ರೆ ಆಯ್ತಪ್ಪ,
ನನಗೆ ಬರಲ್ಲ.
ಇನ್ನೇನು ಬರುತ್ತೆ ಈಸಿ. ಇಷ್ಟೇ ಮಾಡಿದ್ದೀರಂತೆ, ಅದು ಯಾವ ಲೆಕ್ಕ. ರೆಡಿಯೇ? ಹೌದು, ಇವತ್ತು ಮೀಟಿಂಗ್ ಇಲ್ವಾ ಹತ್ತು ಗಂಟೆಗೆ? ಹಾಂ,
ಮೀಟಿಂಗ್ ಜಾಯ್ನ್ ಆಗಿಲ್ಲ.
ಯಾಕೆ? ನಾನು ಮರ್ತೋಗ್ಬಿಟ್ಟಿದ್ದೀರೇನೋ ಅನ್ಕೊಂಡೆ, ಇವಾಗ ನೆನಪಾಯ್ತು ನನಗೆ.
ಸೊ ಇನ್ನೂ ಏನು ಆಗಿಲ್ಲ, ಇನ್ನೂ ಚಿಕನ್ ಬೇಯಬೇಕು.
ಇನ್ನು ಬೇಯ್ಬೇಕಾ?
ಹ್ಞೂ
ಅಲ್ಲಿವರೆಗೂ ಚಪಾತಿ ಮಾಡೋಣ ಬರ್ರಿ.
ವಿಡಿಯೋ ಪ್ಲೇ ಕರ್ लेने का बराबर. Emotional damage.
Chapati ಕೂಡ ಎಲ್ಲ ಹಾಕಿ ಆಯಿತು. ಹೆಂಗಾಗಿದೆ? ಆಯ್ತಾ? ರೆಡಿ ಆಯ್ತಾ?
ತೆಗೀದು
ತೆಗೀರಿ ನೀವೇ.
ಬರಲ್ಲ.
ಅದು ಬರಲ್ವಾ? ಮತ್ತೆ ಅಡುಗೆ ಮಾಡ್ತೀರಾ, ಅದೊಂದು ಬರಲ್ಲೇನು? ಎಲ್ಲಿ ತಿನ್ನಿಸ್ರ ನೋಡ್ರಿ, ಹೆಂಗಾಗೈತೆ ನಂಗೊಂದು ಸ್ವಲ್ಪ.
ಹ್ಮ್ ಸಖತ್ತಾಗೈತೆ. ಇದು ಇದು ತೆಗಿರಿ.
ಬಾಯ್ಸ್ ಪಾರ್ಟಿ ಗಿಟಿ ಮಾಡೋರು, ತೋಟ ಗಿಡಕ್ಕೆ ಹೋಗಿ ಚಿಕನ್ ಗಿಕನ್ ಮಾಡ್ಕೊಂಡು ಎಲ್ಲ ಮಾಡೋರು ಮಾಡ್ಕೊಬೋದು ನೋಡಿ ಈಸಿಯಾಗಿ.
ಹಾಂ, ಹೌದಾ? ನೀವು ಹೋಗಿದ್ದೀರಾ?
ಎಲ್ಲ ಹೇಳಿದ್ದು.
ಹೋಗಿರೋರಿಗೆ ಇದೆಲ್ಲ ಎಕ್ಸ್ಪೀರಿಯನ್ಸ್ ಇರುತ್ತೆ, ಅದಕ್ಕೆ ಹೇಳ್ತಾರೆ.
ಊಟ ಮಾಡಬೇಕು. See you tomorrow.
ಬನ್ನಿ ಹೇಗೆ ಮಾಡಿದ್ದಾರೆ ಅಂತ ಹೋಗಿ ನೋಡೋಣ, ತೋರಿಸ್ತೀನಿ. ಸೊ ರೆಡಿ ಆಯ್ತಲ್ಲ ಎಲ್ಲ, ಅದಕ್ಕೆ ಊಟಕ್ಕೆ ಕೂರ್ತಾ ಇದ್ದೀವಿ. ಊಟ ಮಾಡಿ ನೋಡೋಣ ಹೆಂಗಾಗಿದೆ. ಟೇಸ್ಟ್ ಮಾಡಿ ನೋಡಿದೆ, ತುಂಬ ಚೆನ್ನಾಗಾಗಿದೆ. ಚಪಾತಿ ಜೊತೆ ತಿಂದ್ಬಿಟ್ಟು ಹೇಳ್ತೀನಿ ಅಲ್ವೇನ್ರಿ? ಹಾಂ, ಚಪಾತಿ ಜೊತೆ ತಿಂದ್ಬಿಟ್ಟು ಹೇಳ ಅಥವಾ ಹಾಗೆ ಹೇಳ
ಏನಂತ?
ಚೆನ್ನಾಗಾಗಿದೆಯೋ ಇಲ್ವೋ ಅಂತ?
ಇಲ್ಲ,
ಹಾಕ್ರಿ ನನಗೂ.
ಹೆಣ್ಮಕ್ಳಿಗಿಂತ ಗಂಡು.
ನೋಡ್ರಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ವಾ.
ತಿನ್ನು.
ಹ್ಞೂ ಸಾಕು ನನಗೆ, ತಿಂತೀನಿ.
ತಿನ್ನು.
ನೀವು ತಿನ್ನಲ್ವಾ?
ನಾನು ತಿಂತೀನಿ.
ನೀವು ತಿನ್ನಿ, ಐದು ನಿಮಿಷ ಆದಮೇಲೆ ತಿಂತೀನಿ.
ತಿನ್ಬೇಡ.
ಇಲ್ಲ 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 ಇಲ್ಲ, ಚೆನ್ನಾಗಿರುತ್ತೆ ಗೊತ್ತು. I know ನೀವು ತುಂಬ ಚೆನ್ನಾಗಿ ಮಾಡ್ತೀರಾ, ನನಗಿಂತ ಚೆನ್ನಾಗಿ ಮಾಡ್ತೀರ.
ತಿನ್ ತಿನ್ ತಿನ್.
ಓಕೆ, ತಿಂತಾ ಇದ್ದೀನಿ.
ಜನಗಳು ಚೆನ್ನಾಗಿದೆ ಅಂತ ಹೇಳಕ್ಕೆ ಹೊಟ್ಟೆ ಉರಿ, ಎಲ್ಲೇ ಅವ್ರು ಕಮ್ಮಿ ಆಗ್ಬಿಡುತ್ತೆ ಅಂತೇಳಿ. ಅದಕ್ಕೆ ಚೆನ್ನಾಗಿದ್ರು ಕೂಡ ಎಕ್ಸ್ಪ್ರೆಷನ್ ಮುಚ್ಚಿಡ್ತಾ ಇದ್ದಾರೆ.
ನಿಜವಾಗ್ಲೂ ಚೆನ್ನಾಗಾಗಿದೆ, ತುಂಬ thanks.
Okay, so ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.
ಸೊ ಈ ವಿಡಿಯೋನ ನಾನು ಈಗ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. Thank you, bye.